ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕೊಂಡಾಣ ಶ್ರೀ ಪಿಲಿಚಾಮುಂಡಿ ಬಂಟ ವೈದ್ಯನಾಥ ಪರಿವಾರ ದೈವಗಳ ಕ್ಷೇತ್ರಕ್ಕೆ ತಾಗಿಕೊಂಡು ನೂತನವಾಗಿ ನಿರ್ಮಿಸಿದ್ದ ಭಂಡಾರ ಮನೆಯನ್ನು ಜೆಸಿಬಿಯಿಂದ ರವಿವಾರ ನೆಲಸಮಗೊಳಿಸಿದ ಘಟನೆ ನಡೆದಿದೆ. ಈ ಸಂಬಂಧ ಮೂವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಕೋಟೆಕಾರು ನಿವಾಸಿಗಳಾದ ಮುತ್ತಣ್ಣ ಶೆಟ್ಟಿ, ಧೀರಜ್ ಮತ್ತು ಶಿವರಾಜ್ ಬಂಧಿತರು. ತಾವೇ ಈ ಕೃತ್ಯವನ್ನು ಎಸಗಿದ್ದೇವೆ ಎಂದು ಆರೋಪಿಗಳು ಒಪ್ಪಿಕೊಂಡಿದ್ದಾರೆ ಎಂದು ಪೊಲೀಸ್ ಕಮಿಷನರ್ ತಿಳಿಸಿದ್ದಾರೆ. ಘಟನೆಗೆ ಸಂಬಂಧಿಸಿ ಕೋಟೆಕಾರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಆನಂದ್ ದೂರಿನಂತೆ ಮೂವರು ಆರೋಪಿಗಳ ವಿರುದ್ಧ ಉಳ್ಳಾಲ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಮೋನಾಕ ಎಲೆಕ್ಟ್ರಿಷಿಯನ್ ಮಾಡೂರಿನವರು.
ಹಾಂ
ಅವರು ಇಲ್ಲಿ ಎಲೆಕ್ಟ್ರಿಕ್ ಇದು ಲೈಟಿಂಗ್ ಮಾಡುವಾಗ ಅದು ನನ್ನ ಹತ್ರ ಸ್ವಂತ ಅವರು ಹೇಳಿದ್ದು.
ಹ್ಞೂ
ಒಂದು ಬೆಕ್ಕಿನ ಹಾಗೆ ಸಣ್ಣದು ಬರ್ತದೆ, ಬಂತು ಬಂತು ಎದುರಿಗೆ ಬಂತು ನಿಂತು ದೊಡ್ಡದಾಯಿತು.
ಹುಲಿ ಹಾಗೆ ಆಯಿತಾ?
ಹಾಂ, ಹುಲಿಯೇ ಹುಲಿ ಹಾಗೆಲ್ಲ ಹುಲಿ ಬಂತು.
ಹ್ಞೂ
ಇವರಿಗೆ ಹೆದರಿಕೆ ಆಯಿತು. ಇವರು ಕೈ ಮುಗಿದು ಹೇಳಿದ್ರಂತೆ, ನಾನು ಹೊಟ್ಟೆ ಬಾಡಿಗೆ ಇದು ಹೇಳಿದ್ದಾರೆ, ಚಂದ ಮಾಡುವುದು ಹಾಳು ಮಾಡುವುದಲ್ಲ.
ಇಡೀ ನಮ್ಮ ಕಲಂಕವನಿ ಮುತ್ತು ಶೆಟ್ಟಿ ಮುತ್ತು ಶೆಟ್ಟೆ ಕಲಂಕವನಿ ನನ ಒಂಜಿ ಮಾತ್ರೆ ಅದು ಆಫೀಸರ್ ಏರಿಯಲ್ಲ ಗುರುಕರಣ ನುಂದಾನ
ಹಾಗೆ ಮೂರು ಸಲ ಹೀಗೆ ಮಾಡಿದ್ದು ವಾಪಸ್ ಹೋಯಿತು, ಹಾಗೆ ಸಣ್ಣದಾಗಿ ಹೋಯಿತು.
ಅಂದರೆ ಪಿಲಿಚಾಮುಂಡಿ ಆ ರೂಪ ಇಲ್ಲಿ
ಉಂಚಿ ಸೀಮಿತ ಸೀಮಿತವಾದ ಗೌರ್ಮೆಂಟ್
ನಮಗೆ ಏನು
ಅಂತ ಭಯ ಇದ್ದ ಜಾಗ ಇದು.
ಹಾಂ ಅಂಥ ಜಾಗ.
ಯಾರ ಗೊತ್ತು ಗೊತ್ತಾಗ
ಹಾಂ, ಈಗ ಯಾರಿಗೂ ಭಯ ಇಲ್ಲ ಹೇಳುದು.
ನಾನು ನನ್ನ ಕುರಿಯಲ್ಲಿ ಅವರು ನನ್ನ ಫ್ರೆಂಡ್ ಅವರು.
ಏನ.
ಈ ದೇವಸ್ಥಾನಕ್ಕೆ ಹದಿನಾರು ಗುರಿಕಾರರಿದ್ದಾರೆ. ಹೊಸ ಭಂಡಾರ ಮನೆ ನಿರ್ಮಿಸುವ ಬಗ್ಗೆ ಎಲ್ಲ ಗುರಿಕಾರರ ಸಮ್ಮತಿ ಇರಲಿಲ್ಲ. ಅವರ ಒಪ್ಪಿಗೆ ಇಲ್ಲದೆಯೇ ಹೊಸ ಭಂಡಾರ ಮನೆಯನ್ನು ಅಕ್ರಮವಾಗಿ ನಿರ್ಮಿಸಲಾಗಿದೆ. ಈ ಬಗ್ಗೆ ತಹಶೀಲ್ದಾರ್ ಹಾಗೂ ಉಪ ವಿಭಾಗಾಧಿಕಾರಿಗೆ ದೂರು ನೀಡಿದ್ದರೂ ಕ್ರಮ ಕೈಗೊಂಡಿರಲಿಲ್ಲ. ಹಾಗಾಗಿ ಭಂಡಾರ ಮನೆಯನ್ನು ಒಡೆದು ಹಾಕಿರುವುದಾಗಿ ಆರೋಪಿಗಳು ತಿಳಿಸಿದ್ದಾರೆ ಎಂದು ಪೊಲೀಸ್ ಮೂಲಗಳು ಹೇಳಿವೆ. ಕೊಂಡಾಣ ಕ್ಷೇತ್ರದ ಭಂಡಾರ ಮನೆಯ ನೂತನ ಕಟ್ಟಡ ಧ್ವಂಸಗೊಳಿಸಿದ ಘಟನೆಗೆ ಸಂಬಂಧಿಸಿದಂತೆ ಶಾಸಕರೂ ಆಗಿರುವ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಖೇದ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯು ಇಡೀ ಜಿಲ್ಲೆಗೆ ಕಪ್ಪು ಚುಕ್ಕೆ. ಇದು ಅತ್ಯಂತ ನೋವಿನ ವಿಚಾರ. ಈ ಘಟನೆಯ ಕುರಿತಾಗಿ ಯಾವುದೇ ರೀತಿಯ ಧಾರ್ಮಿಕ ಭಾವನೆಗೆ ಧಕ್ಕೆ ಬಾರದ ರೀತಿಯಲ್ಲಿ ಶೀಘ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿದ್ದಾರೆ ಎಂದವರು ತಿಳಿಸಿದ್ದಾರೆ. ಈ ಬಗ್ಗೆ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮೂಡಾದ ಅಧ್ಯಕ್ಷರೂ ಆಗಿರುವ ಸದಾಶಿವ ಉಳ್ಳಾಲ್ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ.
ಇವತ್ತು ಬೆಳಿಗ್ಗೊಂದು ಮಾಹಿತಿ ಬಂತು ನಮಗೆ, ಕೊಂಡಾಣದ ಭಂಡಾರ ಮನೆಯನ್ನು ಕೆಡವಿ ಹಾಕಿದ್ದಾರೆ ಎಂಬುದು. ಒಂದು ದೇವಸ್ಥಾನದ ಭಂಡಾರ ಮನೆಯಲ್ಲಿ ಯಾವುದೇ ಇದನ್ನು ಕಟ್ಟಡಗಳನ್ನು ಕೆಡವಿ ಹಾಕೋದು ಕೆಡವಿ ಕೆಡವಿ ಹಾಕೋದನ್ನು ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹಿಸುವುದಿಲ್ಲ. ಕಾಂಗ್ರೆಸ್ ಪಕ್ಷ ಇದನ್ನು ತೀವ್ರವಾಗಿ ಖಂಡಿಸ್ತದೆ. ನಾವು ಪಕ್ಷದ ವತಿಯಿಂದ ಇದನ್ನು ಖಂಡನೆ ಮಾಡ್ತಿದ್ದೇವೆ. ಯಾವುದೇ ಭಂಡಾರ ಮನೆಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಟ್ಟಡಗಳನ್ನು ಯಾರು ಕೂಡ ಕೆಡವುವಂಥ ಕೆಲಸಕ್ಕೆ ಕೈ ಹಾಕಬಾರ್ದು.
ಯಾವತ್ತೂ ಕಾಂಗ್ರೆಸ್ ಪಕ್ಷ ಇಂಥದಕ್ಕೆ ಬೆಂಬಲ ಕೊಡುವುದಿಲ್ಲ ಮತ್ತು ಇದನ್ನು ತೀವ್ರವಾಗಿ ಖಂಡಿಸುವುದರ ಜೊತೆಗೆ ಯಾರು ಅದಕ್ಕೆ ಅಪರಾಧಿಗಳು ಯಾರಿದ್ದಾರೆ ಅವರನ್ನು ಹುಡುಕಿ ಕೂಡಲೇ ಶಿಕ್ಷೆ ಕೊಡಬೇಕು ಎಂಬ ಶಿಕ್ಷೆಗೆ ಗುರಿಪಡಿಸಬೇಕೆಂಬ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು Kondana ಪರಿಸರದಲ್ಲಿ ಎಲ್ಲರೂ ಶಾಂತ ರೀತಿಯಲ್ಲಿ ಒಬ್ರಿಗೊಬ್ಬರು ಪರಸ್ಪರ ಇದರಿಂದ ಜೀವನ ನಡೆಸ್ತಾ ಇದ್ದಾರೆ. Kondana ದೇವಸ್ಥಾನವು ಬಹಳ ಪುರಾತನ ದೇವಸ್ಥಾನ, ಬಹಳ ಕಾರ್ಣಿಕದ ದೇವಸ್ಥಾನ ಆಗಿತ್ತು. ಈ ದೇವಸ್ಥಾನದ ವಠಾರದಲ್ಲಿರ್ತಕ್ಕಂಥ ಭಂಡಾರ ಮನೆಯನ್ನು ಕೆಡವಿದ್ದಾರೆ ಅಂತ ಹೇಳಿದರೆ ನಮಗೆಲ್ಲ ಭಾಳ ಬೇಸರ ಆಗ್ತಾಯಿದ್ದು. ಇದನ್ನು ನಾವು ಇಡೀ ಪಕ್ಷ, ಕಾಂಗ್ರೆಸ್ ಪಕ್ಷ ಇದನ್ನು ಖಂಡನೆ ಮಾಡೋದ್ರ ಜೊತೆಗೆ ಇದರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯವನ್ನು ಕೂಡ ಪೊಲೀಸ್ ಇಲಾಖೆಯವರಿಗೆ ನಾವು ಮಾಡ್ತಾ ಇದ್ದೇವೆ. ನಮಗೆ ಯಾರು ಮಾಡಿದ್ದಾರೆ ಎಂಬುದು ಯಾವುದೇ ಮಾಹಿತಿ ಇಲ್ಲ. ಅದು ಯಾರೇ ಇರಲಿ, ಯಾರು ಮಾಡಿದರೂ ಕೂಡ ತಪ್ಪಿತಸ್ಥರಿಗೆ ಕೂಡಲೇ ಅದಕ್ಕೆ ಶಿಕ್ಷೆ ಕೊಡಲೇಬೇಕು. ನಾವು ಅದನ್ನು ಕಡ ಖಂಡಿತವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಎರಡು ಮಾತಿಲ್ಲ. ಯಾರೇ ಇರಲಿ, ಯಾರೇ ಆದರೂ ಕೂಡ ಖಂಡನೆ ಮಾಡ್ತಾ ಇದ್ದೇವೆ. ಅದೇ ಅದೇ ಕ್ರಮ ನಾವು ಹೇಳೋದು ಈಗಲೇ ಕೂಡಲೇ ಪೊಲೀಸ್ ಅದಕ್ಕೆ ಕ್ರಮ ಕೈಗೊಂಡು ತಪ್ಪಿತಸ್ಥರನ್ನು ಬ ಇದು ಪತ್ತೆ ಹಚ್ಚಿ ಕೂಡಲೇ ಅವರಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಆಗಬೇಕು. ಸಮ ಕಾನೂನು ಕ್ರಮ ಮಾಡಲೇಬೇಕು. ಭಂಡಾರ ಮನೆ ಬೇಡ ಅಂತ ನಾವು ಹೇಳೋದು, ಬೇಕೇ ಹೇಳೋದು ನಾವು, ಬೇಡ ಅಂತ ನಾವು ಹೇಳೋದಿಲ್ಲ. ಅಲ್ಲಿ ಯಾವುದೇ ದೇವಸ್ಥಾನದ ವಿಚಾರ ಸಂಬಂಧಪಟ್ಟ ಇದ್ದಾಗ ಅದಕ್ಕೆ ಧಾರ್ಮಿಕ ಇದರ ಬಗ್ಗೆ ಚಿಂತನೆ ಮಾಡಿಕೊಂಡು ಧಾರ್ಮಿಕ ಪ್ರತಿನಿಧಿಗಳಿರ್ತಾರೆ, ಧಾರ್ಮಿಕತೆಯ ಬಗ್ಗೆ ತಿಳಿದವರು ಇರ್ತಾರೆ. ಯಾವ ಭಂಡಾರ ಮನೆಯಲ್ಲಿ ಯಾರು ನಿರ್ಮಾಣ ಮಾಡ್ತಾರೋ ಅದಕ್ಕೆ ಸಂಬಂಧಪಟ್ಟ ಇವರು ಯಾರು ಅವರು ಅದಕ್ಕೆ ಬೇಕಾದ ಕ್ರಮ ಕೈಗೊಳ್ತೇವೆ. ನಾವು ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡ್ತೇವೆ. ಅವರಿಂದ ವಸೂಲಾತಿ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಕಾನೂನಾತ್ಮಕ ಯಾವುದು ಮಾಡಲಿಕ್ಕಿದ್ರೆ ನಾವು ಮಾಡ್ತೇವೆ. ಮತ್ತು ಅವರಿಗೆ ಜಬರ್ದಸ್ತಿ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ಆಗಲಿ ಯಾರೋ ಇನ್ನೊಬ್ಬರನ್ನು ಎಳೆದುಕೊಂಡು ಬರುವಂಥ ನಾ ಕಾನೂನು ಪ್ರಕಾರ ಏನಿದೆ ಅದಕ್ಕೆ ಮಾಡೇ ಮಾಡ್ತದೆ. ಮತ್ತು ಅದಕ್ಕೆ ಬೇಕಾದಂಥ ಅವರು ಅದನ್ನು ನಾವು ಕೂಡ ಹೇಳ್ತೇವೆ, ಅದನ್ನು ಕಟ್ಟಿಸಿಕೊಡುವಂಥ ಕೆಲಸ ಅವ್ರು ಮಾಡಲೇಬೇಕು. ಅವ್ರು ಮಾಡಲೇ ಮಾಡಬೇಕು. ಯಾರು ಕೆಡವಿದ್ದಾರೋ ಅವ್ರು ಮಾಡಬೇಕು. ಅದು ಆದರೆ ಅದನ್ನು ಕಾನೂನು ವಿರುದ್ಧವಾಗಿ ನಾವು ತೆಕ್ಕೊಂಡು ಕ್ರಮ ತಕ್ಕೊಂಡು ಹೋಗಿ ಅವರನ್ನು ಗೂಂಡಾಗಿರಿ ಮಾಡಿಕೊಂಡು ಅದಕ್ಕೆ ಕಾಂಗ್ರೆಸ್ ಪಕ್ಷ ಇದು ಮಾಡೋದಿಲ್ಲ. ಯಾರು ತಪ್ಪಿತಸ್ಥರೋ ಅವರಿಗೆ ಕಾನೂನು ಕ್ರಮ ತಗೊಳ್ಳಿ. ಮತ್ತು ಅದನ್ನು ನಾವು ಕೆಡವಿದನ್ನು ಖಂಡನೆ ಈಗಲೂ ಖಂಡನೆ ಮಾಡ್ತಾ ಇದ್ದೇವೆ ನಾವು. ನೋಡಿ, ಧಾರ್ಮಿಕದಲ್ಲಿ ನಮ್ಮ ಸರ್ಕಾರ ಆ ಸರ್ಕಾರ ಯಾವ ಸ ಧಾರ್ಮಿಕತೆ ವಿಚಾರ ಬಂದಾಗ ಸರ್ಕಾರದ ವಿಚಾರ ಬರುವುದಿಲ್ಲ. ವ್ಯವಸ್ಥಾಪನಾ ಸಮಿತಿಯೇ ಆ ಲೋಕಲ್ ಜನರನ್ನೇ ಆರಿಸಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ಮಾಡೋದು. ಅದಕ್ಕೆ ಆ ವಠಾರದಲ್ಲಿ ಯಾರು ಬರ್ತಾರೆ ಅವರನ್ನೇ ಮಾಡೋದು. ಅದು ಯಾರೇ ಇರಲಿ, ಧಾರ್ಮಿಕ ಪರಿಷತ್, ಧಾರ್ಮಿಕ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯಲ್ಲಿ ಯಾರು ಬರ್ತಾರೆ ಅವರು ಮಾಡುವಂಥ ಅವರ ಧರ್ಮ ಕರ್ತವ್ಯ ಅವ್ರು ಮಾಡುವಂಥದ್ದು. ಅದೇ ರೀತಿ ಈಗ ಈಗ ಅಲ್ಲಿ ಪ್ರಸ್ತುತ ಸನ್ನಿವೇಶದಲ್ಲಿ ಆಡಳಿತಾಧಿಕಾರಿ ಇರುವಂಥದ್ದು. ಆ ಆಡಳಿತಾಧಿಕಾರಿಯವರು ಅದಕ್ಕೆ ಸಂಬಂಧಪಟ್ಟ ಕಾನೂನು ಕ್ರಮ ಕೈಗೊಂಡು ಮತ್ತು ಇನ್ನು ಮುಂದಕ್ಕೆ ಯಾವ ರೀತಿ ಮಾಡಬೇಕು, ಅದನ್ನು ನಿರ್ಮಾಣ ಮಾಡುವ ಇದೆ ಹೇಗೆ, ರೂಪುರೇಖೆ ಇದೆ, ಅದರ ಬಗ್ಗೆ ಧಾರ್ಮಿಕ ಈಗ ಇರತಕ್ಕಂಥ ಆಡಳಿತಾಧಿಕಾರಿಯವರು ಚಿಂತನೆ ಮಾಡಬೇಕು. ಮತ್ತು ಮುಂದೆ ಆಡ ವ್ಯವಸ್ಥಾಪನಾ ಸಮಿತಿ ಬಂದಾಗ ಅವರು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಬೇಕು.
ಸಮಿತಿ ನಿರ್ಮಾಣ ಆಗುವ ಹಂತ ತಮಗೆ ಸವಾಲು ಅಂತ ಅನಿಸುವುದಿಲ್ಲ ಅದು ಸರ್ಕಾರಕ್ಕೆ?
ಹಾಂ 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 ಹಾಂ
ಆಯಾ ಪಕ್ಷಕ್ಕೆ ಸಂಬಂಧಪಟ್ಟವರೇ ನೇಮಿಸುವುದಲ್ವಾ?
ಇಲ್ಲ ಇಲ್ಲ ಪಕ್ಷ ಇಲ್ಲ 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 ಧಾರ್ಮಿಕ ಇದರಲ್ಲಿ ಪಕ್ಷಕ್ಕೆ ಸಂಬಂಧಪಟ್ಟವರು ನೇಮಿಸ್ತೇವೆ ಅಂತ ನಾವು ಯಾವತ್ತೂ ಹೇಳುವುದಿಲ್ಲ.
ಈಗೊಂದು ಸವಾಲು ಅಂತ ಅನಿಸುವುದಿಲ್ಲ, ಕೆಲವೊಂದು ಕಡೆಯಲ್ಲಿ ಮಾತ್ರ.
ನಾವು ಅಲ್ಲಿ ಧಾರ್ಮಿಕ ಇದರಲ್ಲಿ ಯಾರು ತೊಡಗಿಸ್ಕೊಳ್ತಾರಾ, ದೇವಸ್ಥಾನದ ಬಗ್ಗೆ ಯಾರಿಗೆ ಕಾಳಜಿ ಇದೆಯಾ, ದೇವಸ್ಥಾನದ ಕೆಲಸ ಮಾಡೋಕ್ಕೆ ಯಾರು ಇದೆಯಾ ಅಂಥವರು ಧಾರ್ಮಿಕ ಪರಿಷತ್ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾಗ್ತಾರೆ ಹೊರತು ಏನೋ ಬೇಡದವರು ಬಂದು ಅಲ್ಲಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ಆಗಲಿಕ್ಕೆ ಇರುವುದಿಲ್ಲ, ಅಂಥ ಅವಕಾಶ ಇರುವುದಿಲ್ಲ.
ಈಗ ಈಗ ಏನಂದ್ರೆ ಇಲ್ಲಿ ಯಾವಾಗಲಿಂದಲೂ ಅಲ್ಲಿ ತಕರಾರು ಇದ್ದೇ ಇತ್ತು ರಜಗಳ ಭಂಡಾರ ಮನೆ, ಈಗಿನ ಭಂಡಾರ ಮನೆ ಮತ್ತು ಹೊಸ ಭಂಡಾರ ಕಟ್ಟುವ ವಿಷಯದಲ್ಲಿ ಅಲ್ಲಿ ಇದ್ದೇ ಇತ್ತು.
ಹಾಂ, ಇಲ್ಲಿ ಆ ವಿಚಾರ ನನಗೆ ನನಗೆ ತಿಳಿದಿಲ್ಲ, ನಾನು ಅದರ ಬಗ್ಗೆ ವಿಚ ಹಾಂ ಹಾಂ ಇರ್ಬೋದು ಇರ್ಬೋದು ಇರ್ತಿ ಇರ್ಬೋದು ಇರ್ಬೋದು.
ಅಲ್ಲ, ನಿಮಗೆ ತಿಳಿದಿಲ್ಲ ಅಂದರೆ ಅದು ಅಧಿಕಾರಿಗಳು ತಿಳಿದಿರಬೇಕು. ಅಂದರೆ ಮುಜರಾಯಿ ಇಲಾಖೆ ತಿಳಿದಿರಬೇಕು. ಆದರೆ ಈ ವಿಷಯದಲ್ಲಿ ಮುಜರಾಯಿ ಇಲಾಖೆ ಕಠಿಣ ಬೇಕಾದಂಥ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ನಿಮಗೆ ಅನಿಸುವುದಿಲ್ಲ?
ಹ್ಞೂ ಇಲ್ಲ, ನಾವು ಒತ್ತಾಯಿಸ್ತೇವೆ, ಕಂಡಾಯ ಅವರು ಕಂಡು ಬೇಕಾದಂಥ ಕ್ರಮ ಕೈಗೊಳ್ಳಲೇಬೇಕು.
ಅಲ್ಲ, ಅದು ಈಗ ನೀವು ಹೇಳ್ತಾ ಇದ್ದೀರಿ ಅಲ್ಲ, ಈಗ ಅಲ್ಲಿ ದ ಭಂಡಾರ ಮನೆಯವರು ಬಿಟ್ಟುಕೊಡ್ಲಿಕ್ಕೆ ರೆಡಿ ಇರಲಿಲ್ಲ.
ಹೌದು. ಅಲ್ಲಲ್ಲ,
ಅದಕ್ಕಾಗಿ ಇವರೇ ಹೊಸತು ಜಾಗ ಖರೀದಿಸಿ ಭಂಡಾರ ಮನೆ ಮಾಡ್ತಾ ಇದ್ದದ್ದು.
ಹಾಂ
ಅಂದರೆ ಅಲ್ಲಿಯವರೆಗೆ ಬೇಡ ಅಂತ ಆಗುವಾಗ ಇವರೇ ದೇವಸ್ಥಾನ ವ್ಯವಸ್ಥಾನ ಸಮಿತಿಯವರು ಮಾಡ್ತಾ ಇದ್ದದ್ದು.
ಹ್ಞೂ ಹಾಂ
ಅದಕ್ಕಿಂತ ಮೊದಲೇ ಈ ನಮ್ಮ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿತ್ತು.
ಹಾಂ ಅಲ್ಲ, ವ್ಯವಸ್ಥಾಪನಾ ಸಮಿತಿಯವರು ಏನು ಮಾಡದಿದ್ರು ಮುಜರಾಯಿ ಇಲಾಖೆಯಿಂದ ಇದನ್ನು ಪಡ್ಕೊಂಡೇ ಮಾಡ್ತಾರೆ ಅವರು.
ಅಲ್ಲ, ಅಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ,
ಈಗ ಜಿಲ್ಲಾಡಳಿತದ ಮೇಲೆ ನೀವು ಏನು ಒತ್ತಡ ಇಡ್ತೀರಿ?
ಜಿಲ್ಲಾಡಳಿತ ಮೇಲೆ ನಾವು ಅದನ್ನು ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೇವೆ.
ಸಮಸ್ಯೆ ಇರುವುದಲ್ಲಿ ಭಂಡಾರ ಮನೆ ಇರುವುದು ಖಾಸಗಿ ಜಾಗ, ಭಂಡಾರ ದೈವಸ್ಥಾನ.
ಹಾಂ, ಹೌದು ಹೌದು
ದೈವಸ್ಥಾನಕ್ಕೆ ಏನು ಭಕ್ತರ ಹರಕೆ ಒಪ್ಪಿಸ್ತಾರೆ. ಈಗ ಅವರು ಬೆಳಿಗ್ಗೆ ಅಲ್ಲಿ ಸ್ಥಳೀಯರು ಹೇಳಿದ ಮಾಹಿತಿ ಪ್ರಕಾರ ಹದಿನೈದು ಕೋಟಿಗಿಂತ ಹೆಚ್ಚು ಅಲ್ಲಿ ಚಿನ್ನಾಭರಣ ಇದೆ.
ಹೌದು
ಅದನ್ನು ನಿಜವಾಗಿ ಲಾಕರಲ್ಲಿ ಇಡಬೇಕು.
ಹೌದು.
ಲಾಕರಲ್ಲಿ ಇಡುವ ವ್ಯವಸ್ಥೆ ಇಲ್ಲ, ಭಂಡಾರ ಮನೆಯಲ್ಲಿ ಇದೆ. ಭಂಡಾರ ಮನೆ ಇರುವುದು ಖಾಸಗಿ ಸ್ಥಳದಲ್ಲಿ.
ಹಾಂ
ವ್ಯವಸ್ಥಾಪನಾ ಸಮಿತಿಯವರು ಅದಕ್ಕೆ ಬೀಗ ಹಾಕಿದರೆ ಅವರು ಬೀಗ ಹೊಡಿತಾರೆ.
ಹಾಂ
ಇಂಥ ಸಮಸ್ಯೆ ಇರುವಾಗ ಮುಜರಾಯಿ ಇಲಾಖೆ ಮೇಲೆ ಯಾಕೆ ಸರಿಯಾದ ಕ್ರಮ ತಗೊಳ್ಳಬಾರದು?
ಅಲ್ಲ, ಇದರ ಬಗ್ಗೆ ನಾವು ಮುಜರಾಯಿ ಇಲಾಖೆಯಲ್ಲಿ ನಾನು ವಿಚಾರಿಸಿ ತಿಳ್ಕೊಳ್ತೇನೆ. ನನ್ನ ಬಗ್ಗೆ ನನಗೆ ಅವರ ಚಿನ್ನಾಭರಣದ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಅದು ಆ್ಯಕ್ಚುಲಿ ಅದು ಲಾಕರಲ್ಲಿ ಇರುವಂಥ ಸಿಸ್ಟಮು. ಒಂದು ವೇಳೆ ಅಲ್ಲಿ ಈ ವ್ಯವಸ್ಥೆ ಇಲ್ಲದಿದ್ದರೆ ಬ್ಯಾಂಕ್ ಲಾಕರ್ಗಳಲ್ಲಿ ಇಟ್ಟುಕೊಂಡು ಅದಕ್ಕೆ ಬೇಕಾದ ಯಾವುದು ಮಾಹಿತಿ ಇದೆ, ಎಷ್ಟು ಚಿನ್ನ ಇದೆ, ಯಾವ ಯಾವ ಐಟಮ್ಸ್ ಇದೆ ಎಂಬುದನ್ನು ಅವರು ರಿಜಿಸ್ಟ್ರಿಯಲ್ಲಿ ನೋಂದಾವಣೆ ಮಾಡಿಕೊಂಡು ಅಲ್ಲಿ ಇಡುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಸರ್ಟಿಫೈ ಮಾಡುವಂಥ ಕ್ರಮ ಕೂಡ ಈಗಲೂ ಇತ್ತು. ಅದು ಇಲ್ಲಿ ಏನಾಗಿದೆ ಗೊತ್ತಿಲ್ಲ. ಅದರ ಬಗ್ಗೆ ನಾವು ಕೂಲಂಕುಷವಾಗಿ ತನಿಖೆ.
ಈಗ ಸಮಸ್ಯೆ ಅದೇ, ಖಾಸಗಿ ಜಾಗದಲ್ಲಿ ಭಂಡಾರ ಮನೆ ಇರುವುದು, ಭಂಡಾರ ವ್ಯವಸ್ಥೆ ಎಲ್ಲ ವ್ಯವಸ್ಥಾಪನಾ ಸಮಿತಿಗೆ.
ಹೌದು. ಹ್ಞೂ
ಆದರೆ ಭಂಡಾರ ಮನೆಯವರು ವ್ಯವಸ್ಥಾಪನಾ ಸಮಿತಿಗೆ ಇದರ ಹಕ್ಕು ಕೊಡುವುದಿಲ್ಲ.
ಅಲ್ಲ, ಅದೇ ಭಂಡಾರ.
ಕೊಡಬೇಕಂತೇಳಿ ಹಿಂದೆ ಆಗಿದೆ, ಅವರು
ಈ
ಹ್ಞೂ
ಕೊಡಲಿಲ್ಲ.
ಈ ಧಾರ್ಮಿಕ ಭಾವನೆಗಳು ಜನರ ಜನರಲ್ಲಿ ಇವರು ಆಟ ಆಡ್ತಾ ಇದ್ದಾರಾ?
ಹಾಂ ಅಲ್ಲ ಅಲ್ಲ, ಜನರಲ್ಲಿ ಕೆಲವರೊಂದು ಬೆರಳೆಣಿಕೆ ಸೇರಿಕೊಂಡು ಅವರೇ ಆಟದವರು, ಜನ ಯಾರು ಅದಕ್ಕೆ ಇದು ಮಾಡಲಿಕ್ಕೆ, ಅದು ಯಾರು ಯಾರು ಒಂದು ದೇವಸ್ಥಾನದ ಇದಕ್ಕೆ ಕೈ ಹಾಕ್ಕೊಂಡು ಅದನ್ನು ಇದು ಮಾಡಬೇಕು, ಭಂಡಾರ ಕೊಡಬಾರ್ದು ಅಂತ ದೇವಸ್ಥಾನದ ಬಂಗಾರ ಇಟ್ಕೊಂಡು ಯಾರಿಗೆ ಅದರಲ್ಲಿ ಅಂಥದ್ದೇನು ಆಗಲಿಕ್ಕೆ ಏನಿಲ್ಲ. ಒಳ್ಳೆಯ ಮನಸ್ಸಲ್ಲಿ ಎಲ್ಲರೂ ಸೌಹಾರ್ದಯುತವಾಗಿ ಅದನ್ನು ಕೊಡುವ ಬೇಕಾದಂಥ ವ್ಯವಸ್ಥೆ ಮಾಡಬೇಕು. ಒಂದು ಸಂದರ್ಭದಲ್ಲಿ ನಾನು ಹಿಂದೆ ಮಂಡಲ ಪ್ರಧಾನ ಇದ್ದಾಗ ಸೋಮೇಶ್ವರ ಟೆಂಪಲ್ ಇದೇ ಜಂಜಾಟದಲ್ಲಿತ್ತು. ಗಟ್ಟಿ ಸಮಾಜದವರು ನಮ್ಮದು ಅಂತ ಹೋರಾಟ ಮಾಡಿಕೊಂಡು ಅವ್ರು ಯಾವಾಗಲೂ ಲಾಸು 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 ಅಂತ ಇದು ಮಾಡ್ತಾಯಿದ್ರು. ನನಗೆ ಊರಿಂದೆಲ್ಲ ಒತ್ತಡ ಬಂತು. ನಾವೆಲ್ಲ ಸಾರ್ವಜನಿಕ ಸ ಭಕ್ತಾದಿಗಳೆಲ್ಲ ಸೇರಿಕೊಂಡು ಅದಕ್ಕೆ ಎಂಡೋಮೆಂಟ್ ಇದಕ್ಕೆ ತರಬೇಕು ಅಂತ ಹೇಳಿಕೊಂಡು ಕೂಡಲೇ ಇದು ಮಾಡಿಕೊಂಡು ವ್ಯವಸ್ಥೆ ಮಾಡಿಕೊಂಡು ಮಾಡಿದ್ದೇವೆ. ಅದು ನೋಡುವಾಗ ಮತ್ತೆ ನನಗೆ ಅನಿಸಿತು, ನಾವು ಮಾಡಿದ ಒಳ್ಳೆ ಕೆಲಸ. ಇವತ್ತು ದೇವಸ್ಥಾನದಲ್ಲಿ ಯಾವಾಗಲೂ ಜಾತ್ರೆಯಾಗಿ ಇಷ್ಟು ಲಕ್ಷಗಟ್ಟಲೆ ಇಷ್ಟು ಇಷ್ಟು ಡೆವಲಪ್ಮೆಂಟ್ ಆಗಲಿಕ್ಕೆ ಅವಕಾಶ ಆಗಿದೆ. ಇಲ್ಲ ಅಂತಂದರೆ ಯಾವಾಗ ನೋಡಿ ಜಾತ್ರೆ ಬಗ್ಗೆ ಮೂರು ದಿವಸ ಹೇಳೋದು, ಮರು ದಿವಸ ಹೇಳೋದು, ಲಾಸ್ ಉಂಟು, ಲಾಸ್ ದುಡ್ಡು ಇಲ್ಲ ಅಂತ ಬರ್ತದೆ. ಇವತ್ತು ಆ ಟೆಂಪಲ್ ಹೇಗೆ ಆಗಿದೆ? ಅದು ಸರ್ಕಾರದಲ್ಲಿ ಇದ್ದಿದ್ದರಿಂದ ಆ ರೀತಿ ಸರ್ಕಾರದ ವ್ಯವಸ್ಥಾಪನ ಸಹ ಹೌದು ಆ ರೀತಿ ಆಗಿದೆ ಅದು.
ಅದು ಸೂಪರ್ ಆಗಿದೆ.
ಇದು ಇಲ್ಲಿ ಎರಡು ಸಾವಿರದ ಎಂಟರಲ್ಲಿ ಕಾಣ್ಬೇಕೇನು ದೇವಸ್ಥಾನ ಆಗಲೇ ಅಲ್ಲಿ ಆಡಳಿತದಲ್ಲಿ ಅವ್ಯವಹಾರಗಳಲ್ಲಿ ನಡೀತಾ ಇದೆ ಅಂತ ನಡೀತಾ ಇತ್ತು ಅಂತ ಆರೋಪಗಳಿದ್ದವು.
ಹಾಂ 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 ಹಾಂ
ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಏನೋ ಅಲ್ಲಿ ಈಗಿನ ಅಧ್ಯಕ್ಷರ ಮುಖಕ್ಕೆ ಜೀಟಿಗೆ ಇಟ್ಟ ಪ್ರಕರಣ ಸಹ ನಡೆದಿತ್ತು.
ಹಾಂ
ಅವತ್ತಿನಿಂದಲೇ ಈ ಪ್ರಕರಣ ವಿವಾದದಲ್ಲಿ ಇರುವಾಗ ಇದುವರೆಗೆ ಸರಿ ಮಾಡಲಿಕ್ಕೆ ಯಾವುದೇ ಸರ್ಕಾರದಿಂದ ಏಕೆ ಆಗಲಿಲ್ಲ ಅಂತ
ಹಾಂ ಇಲ್ಲ, ಸರ್ಕಾರದವರಿಗೆ ಅದು ಗೊತ್ತಿರೋದಿಲ್ಲಲ್ಲ. ಸರ್ಕಾರದ ಮುಜ ಮುಜರಾಯಿ ಇಲಾಖೆಯವರು ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಖಂಡಿತ.
ಗೊತ್ತು, ಮುಜರಾಯಿ ಇಲಾಖೆ ಗೊತ್ತಿರ್ಬೇಕಲ್ಲ.
ಅವರು ಅದು ಅವರು ಇಲಾಖೆಗೆ ಇಲಾಖೆ ಬಗ್ಗೆ ಯಾರಾದರೂ ಮಾಹಿತಿ ಕೊಟ್ಟಿದ್ದರೆ ಕ್ರಮ ಕೈಗೊಳ್ತಾರೆ. ಆದರೆ ಯಾರು ಜನ ಅದ್ರ ಬಗ್ಗೆ ಮಾಹಿತಿ ಕೊಡಲಿಲ್ಲಲ್ಲ.
ಈಗ ನೀವು ಈಗಿನ ಹೊಸ ಅಪ್ಡೇಟ್ ಏನಾದರೂ ಇದೆಯಾ?
ಹೊಸ ಹೊಸ ಅಪ್ಡೇಟ್ ನಮಗೆ ತಿಳಿದ ಮಟ್ಟಿಗೆ
ಅಪ್ಡೇಟ್ ಏನಾದರೂ ಇದೆಯಾ ಅಂತ ಅಂದರೆ ನೀವು ಡಿಪಾರ್ಟ್ಮೆಂಟ್ ಯಾವುದಾದ್ರೂ ಕೇಳಿ ತಿಳ್ಕೊಂಡಿದ್ದೀರಾ?
ಇಲ್ಲ. ಇವತ್ತು ಸಂಡೇ ಅಲ್ಲ.
ಮುಜರಾಯಿ ಅಥವಾ ಪೊಲೀಸ್ ಇಲಾಖೆಯ ಏನು ಮಾಡಿದ್ದೀರಿ, ಏನು ಕ್ರಮ?
ಇಲ್ಲ, ಪೋ ಅದು ಏನು ಕೇಳಬೇಕು. ಈಗ ಬೆಳಿಗ್ಗೆ ಆಗಿದಷ್ಟೇ. ಈಗ ನಾವು ಅದನ್ನು ಇಲ್ಲ ಇಲ್ಲ ನಾನು ಈಗ ಅದನ್ನು ಖಂಡಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿ ಕರೆದದ್ದು.
ಹಾಂ, ಹೌದಾ? ಸಂಜೆವರೆಗೆ ಏನು ಅಪ್ಡೇಟ್ ಇರ್ತದಲ್ಲ?
ಯಾರೇ ಮಾಡಿರಲಿ ಅದು ಅನ್ಯಾಯ, ಮಾಡಿದ್ ಮಾಡಲೇಬಾರ್ದು. ಅದಕ್ಕೋಸ್ಕರ ಖಂಡಿಸಲಿಕ್ಕೆ ಪತ್ರಿಕಾಗೋಷ್ಠಿನ ಕರೆದದ್ದು. ಕಾಂಗ್ರೆಸ್ ಅದಕ್ಕೆ ಸಪೋರ್ಟ್ ಮಾಡ್ತದಂತ ಯಾರು ಭಾವನೆ ತಿಳ್ಕೊಳ್ಬಾರ್ದು. ಯಾಕೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಕೆಲವೊಂದು ಇದರಲ್ಲಿ ನನಗೆ ವಾಟ್ಸಪ್ಪಲ್ಲಿ ಯಾರ ಮೆಸೇಜ್ ಎಲ್ಲ ಕಳಿಸಿದ್ರು, ಇದು ಕಾಂಗ್ರೆಸ್ಸಿನ ಬೆಂಬಲಿಗರು ಒಡ ಇದು ಮಾಡಿದ್ದು ಅಂತ. ಕಾಂಗ್ರೆಸ್ ಯಾವತ್ತೂ ಅಂಥದಕ್ಕೆ ಸಪೋರ್ಟ್ ಮಾಡೋದೇ ಇಲ್ಲ. ಅದಕ್ಕೆ ಯಾರು ಏನು ಆಲೋಚನೆ ಮಾಡೋದಿಲ್ಲ, ಕಾಂಗ್ರೆಸ್ ಸಪೋರ್ಟ್ ಮಾಡೋದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಅವ್ರ ಭಂಡಾರ ಮನೆ ಅದು ದೇವಸ್ಥಾನದ ಯಾವುದೇ ಕಟ್ಟಡ ಕೆಡವಲಿಕ್ಕೆ ಕಾಂಗ್ರೆಸ್ ಪಕ್ಷ ಅದಕ್ಕೆ ಸಹಕಾರ ಕೊಡೋದಿಲ್ಲ.